ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇತ್ತೀಚೆಗೆ ಕೇಳಿಬಂದ ಹಾಸನದ ಪೆನ್ ಡ್ರೈವ್ ವಿಷಯದಲ್ಲಿ ಮಹಾ ತಿರುವು ಕಾಣಿಸ್ಕೊಳ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟ ವಿಡಿಯೋ ಅಂತ ಹೇಳ್ತಿದ್ರು ಎಲ್ಲರೂ. ಆದರೆ ಇಲ್ಲಿ ಕೇವಲ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟ ವಿಡಿಯೋ ಹರಿದಾಡ್ತಾ ಇದ್ದರೆ, ಇಲ್ಲಿ ರೇವಣ್ಣ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಮಾಜಿ ಸಚಿವರು ಆರೋಪಿ ಸ್ಥಾನದಲ್ಲಿ ಈಗ ಕುಳಿತುಕೊಂಡಿದ್ದಾರೆ, A1 ಆರೋಪಿ. ಹಾಗೆಯೇ ಪ್ರಜ್ವಲ್ ರೇವಣ್ಣ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ A2 ಆರೋಪಿ ಅಂತ ಹೇಳಿಬಿಟ್ಟು FIRನಲ್ಲಿ ಉಲ್ಲೇಖ ಆಗಿದೆ. ಹಾಗಾದರೆ ಅದು ಯಾಕೆ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬರಬೇಕಾಗತ್ತೆ. ಯಾಕೆ ಯಾವ ರೀತಿಯಾದಂತಹ ಕೇಸನ್ನು ಹಾಕಿದ್ದಾರೆ ಇದೆಲ್ಲವನ್ನು ಒಂದು ಸಲ ನೋಡ್ಕೊಂಡು ಬರಬೇಕಾಗತ್ತೆ. ಸಂತ್ರಸ್ತೆ ಕೊಟ್ಟಿರ್ತಕ್ಕಂತಹ ದೂರಿನ ಪ್ರಕಾರ ಇಲ್ಲಿ ಸಂತ್ರಸ್ತೆ ಹೇಳಿರುವುದು ಏನಂದರೆ, ಈ ಒಂದು ಏನು ರೇವಣ್ಣ ಹಾಗೆ ಪ್ರಜ್ವಲ್ ರೇವಣ್ಣ ಈ ಇಬ್ಬರು ಕೂಡ ನಮ್ಮನ್ನು ಬಳಸಿಕೊಂಡಿದ್ದಾರೆ. ಅದು ಯಾವ ರೀತಿ ಅಂತ ನೋಡೋದಾದರೆ, ಮೊದಲಿಗೆ ರೇವಣ್ಣ ಅವರು, ಭವಾನಿ ರೇವಣ್ಣನವರು ಇಲ್ಲದೆ ಇದ್ದಾಗ ನಾನು ಎಲ್ಲಿಯೇ ಇದ್ದರೂ ಕೂಡ ಬಂದು ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾಯಿದ್ರು. ಅದು ಯಾವ ರೀತಿಯಾಗಿ ಅಂತಂದರೆ, ನನ್ನ ಒಂದು ಹೇಳಬಾರ್ದು ಆದರೂ ಕೂಡ ಹೇಳ್ತಾ ಇದ್ದೀನಿ, ಹೆಣ್ಣು ಮಕ್ಕಳಿಗೆ ಮುಜುಗರ ಅನಿಸುತ್ತೆ ಏನೋ ಗೊತ್ತಿಲ್ಲ, ಆದರೆ ಕೆಲವರಿಗೆ ಈ ಒಂದು ವಿಷಯಗಳು ತಿಳಿಸಬೇಕಾಗತ್ತೆ. ಯಾಕೆಂದರೆ ಇವರ ಹಿಂಬಾಲಕರು ಈ ಒಂದು ಪಕ್ಷವನ್ನು ಬೆಂಬಲಿಸುವವರು, ಹಾಗೆಯೇ ಇವರ ಅಭಿಮಾನಿಗಳು ಎಂದು ಇಷ್ಟು ದಿವಸ ಹೇಳಿಕೊಂಡು ಓಡಾಡಿದ್ದವರು ಇವರೆಲ್ಲರೂ ಇದನ್ನು ತಿಳ್ಕೊಳ್ಳೇಬೇಕು. ಯಾಕೆಂದರೆ ಇಲ್ಲಿ ಒಂದು ಅಪ್ಪ ಕಳ್ಳ ಹಾಗೆ ಮಗ ಮಳ್ಳ ಅನ್ನೋ ಥರ ಇದೆ ಈ ಕೇಸನ್ನು ನೋಡ್ತಾ ಇದ್ರೆ. ಇಲ್ಲ ಇಬ್ಬರು ಒಟ್ಟಿಗೆ ಸೇರಿ ಏನಾದರೂ ಮಾಡಿದ್ದಾರೆ. ಇಲ್ಲಿ ವಿಡಿಯೋ ಇರ್ತಕ್ಕಂಥದ್ದು ಕೇವಲ ಪ್ರಜ್ವಲ್ ರೇವಣ್ಣ ಅವರದ್ದು. ಹಾಗಾಗಿ ಇದನ್ನು ಗೊತ್ತಿಲ್ಲ ಯಾವ ರೀತಿಯಾಗಿ ವ್ಯಾಖ್ಯಾನ ಮಾಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ಪ್ರತಿಭಟನೆಗಳು ಬಹಳಷ್ಟು ಕಡೆ ನಡೆದಿದೆ. ಇಂದು ನಾಳೆ ಕೂಡ ಎಲ್ಲ ಕಡೆಯೂ ನಡೆಯುವಂತಹ ಸೂಚನೆಗಳು ಕೂಡ ಕಾಣಿಸ್ತಾ ಇದೆ. ಒಬ್ಬ MP ಆಗಿ ಉನ್ನತ ಸ್ಥಾನದಲ್ಲಿ ಇದ್ಕೊಂಡು ಏನು ಮಾಡಬೇಕಿತ್ತು ಆ ಕೆಲಸವನ್ನು ಬಿಟ್ಟು ಮಾಡಬಾರದ ಕೆಲಸವನ್ನು ಮಾಡಿಕೊಂಡು ಕುಳಿತುಕೊಂಡಿರೋದು ಪ್ರಜ್ವಲ್ ರೇವಣ್ಣ. ಏಕೆಂದರೆ ಇಲ್ಲಿ ಕುಮಾರಸ್ವಾಮಿಯವರು ಕೂಡ ಇದನ್ನು ಎಲ್ಲೂ ಕೂಡ ಅವರು ಉಲ್ಲೇಖ ಮಾಡಿ, ಅಂದರೆ ಇದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ಈ ರೀತಿಯಾಗಿದೆ ಅಂದಾಗ ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ. ಇಲ್ಲಿ SITಯನ್ನು ರಚನೆ ಮಾಡಿದ್ದಾರೆ, ಅವರು ಏನು ತಪ್ಪು ಮಾಡಿದ್ದಾರೋ ಅದಕ್ಕೆ ಕಾನೂನು ರೀತಿಯಲ್ಲಿ ತಪ್ಪು ಮಾಡಿದರೆ ಕ್ರಮ ಆಗಲೇಬೇಕು ಅಂತ ಹೇಳಿಬಿಟ್ಟು ಅವರು ಕೂಡ ಹೇಳ್ತಾರೆ. ಅಂದರೆ ಅವರು ಕೂಡ ಎಲ್ಲಿ ಕೂಡ ನನ್ನ ಅಣ್ಣನ ಮಗ ಅಂತ ಹೇಳಿಬಿಟ್ಟು ವಹಿಸ್ಕೊಂಡು ಮಾತಾಡಿಲ್ಲ. ಇದನ್ನು ನಾವು ನೋಡಬೇಕಾಗತ್ತೆ. ಹಾಗೆಯೇ ಈ ಒಂದು ಕೇಸ್ನಲ್ಲಿ ಹಾಗಾದರೆ ರೇವಣ್ಣ ಅವರ ಹೆಸರು ಯಾಕೆ ಬಂತು, ಇಲ್ಲಿಗೆ ಈ ಒಂದು ಸಂತ್ರಸ್ತೆ ಯಾರು ಅಂತ ನಾವು ನೋಡಬೇಕಾಗತ್ತೆ. ಮೊದಲಿಗೆ ಈ ರೇವಣ್ಣ ಅವರು ಹೆಸರು ಬಂದಿದ್ದು, ರೇವಣ್ಣ ಅವರು ಕೂಡ ಈ ಒಂದು 2015ರಲ್ಲಿ ಇವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹವರು. ಇವರ ಅಂದರೆ ಹೆಂಡತಿ ರೇವಣ್ಣ ಅವರ ಪತ್ನಿ ಏನಿದ್ದಾರೆ ಭವಾನಿ ರೇವಣ್ಣ ಅವರ ಸೋದರತ್ತೆಯ ಮಗಳು. ಅವರು ಇವರ ಮನೆಯಲ್ಲಿ ಕೆಲಸವನ್ನು ಮಾಡ್ತಿರ್ತಾರೆ. ಅವರು ಏನು ಹೇಳ್ತಾರೆ ಅಂತಂದರೆ, ಅವರು ಹೇಳುವಂಥದ್ದು, ನಾನು ಅಂದರೆ ಭವಾನಿ ರೇವಣ್ಣ ಅವರು ಇಲ್ಲದೇ ಇದ್ದಂತಹ ಸಮಯದಲ್ಲಿ ನಾನು ಎಲ್ಲಿರ್ತಿದ್ದೆ ಅಲ್ಲಿ ಬಂದು ಗಿಲ್ಲೋ ಅಂಥದ್ದು, ಇಂಥದ್ದು, ಅಂದರೆ ಈ ಒಂದು ಏನು ಎಲ್ಲಿ ಬೇಕೋ ಅಲ್ಲಿ ಮುಟ್ಟುವಂಥದ್ದು, ಇಂತಹ ಕೆಲಸವನ್ನು ಮಾಡ್ತಾಯಿದ್ರು. ಹಾಗೆಯೇ ಇವರು ಲೈಂಗಿಕ ಕಿರುಕುಳವನ್ನು ಕೊಟ್ಟಿದ್ದರು. ಹಾಗೆಯೇ ನನ್ನ ಮಗಳಿಗೂ ಕೂಡ ವಿಡಿಯೋ ಕಾಲನ್ನು ಮಾಡಿ ಪ್ರಜ್ವಲ್ ರೇವಣ್ಣ ಅವರು ಕೂಡ ಕೆಲವೊಂದು ಅಂದರೆ ನನಗೆ ಆ ಪಾರ್ಟನ್ನು ತೋರಿಸು, ಇದನ್ನು ತೋರಿಸು ಅಂತ ಹೇಳಿಬಿಟ್ಟು ವಿಡಿಯೋ ಕಾಲನ್ನು ಮಾಡಿ ಮಾಡ್ತಿದ್ರು ಅಂತ. ಅಂದರೆ ನೋಡಿ, ಬಾತ್ರೂಮಿಗೆ ಹೋದಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಬಾತ್ರೂಮ್ನಲ್ಲಿ ನಿಂತ್ಕೊಂಡು ಫೋನ್ ಮಾಡೋದು, ನನಗೆ ಆ ಪಾರ್ಟನ್ನು ತೋರಿಸಿ, ಈ ಪಾರ್ಟನ್ನು ತೋರಿಸಿ ಅಂತ ಅದರ ಒಂದು ಸ್ಕ್ರೀನ್ಶಾಟನ್ನು ಕೂಡ ನಿಮಗೆ ಹಾಕಿದ್ದೀನಿ. ಅಲ್ಲಿ ಅವರ ಪೂರ್ತಿ ಮುಖವನ್ನು ತೋರಿಸಲ್ಲ, ಅವರ ಅರ್ಧ ಮುಖವನ್ನು ಮಾತ್ರ, ಯಾಕೆಂದರೆ ರೆಕಾರ್ಡಿಂಗ್ ಮಾಡ್ಕೊಂಡಿರ್ತಾರೆ, ನೋಡ್ಬೋದು ನೀವು. ಸಂತ್ರಸ್ತೆ ಹೇಳಿರ್ತಕ್ಕಂಥ ಮಾತು. ಯಾಕೆಂದರೆ ಇಲ್ಲಿ ನಾನು ಒಂದು ಖಾಸಗಿ ವಾಹಿನಿಗೆ ದೊಡ್ಡ ಒಂದು ಸೆಲ್ಯೂಟನ್ನು ಹೊಡಿತೀನಿ. ಆ ಖಾಸಗಿ ವಾಹಿನಿ ಇವರು ಕೋರ್ಟಿಂದ ಸ್ಟೇ ತಂದರೂ ಕೂಡ ಏನು ಎಳೆ ಎಳೆಯಾಗಿ ಬಿಚ್ಚಿಟ್ರು. ಇಲ್ಲಿ ಆ ಒಂದು ಏನು ಸಂತ್ರಸ್ತೆಯರು ಕೂಡ ಹೇಳಿಕೊಂಡಿದ್ದಾರೆ, ಅಮ್ಮ ಮಗಳು ಕುಳಿತುಕೊಂಡು ಅಮ್ಮ ಮಗಳು ಇಬ್ಬರನ್ನು ಯಾವ ರೀತಿಯಾಗಿ ಉಪಯೋಗಿಸ್ಕೊಂಡಿದ್ರು ಈ ಒಂದು ಪ್ರಜ್ವಲ್ ರೇವಣ್ಣ ಅವರು ಹಾಗೇನೆ ರೇವಣ್ಣ ಅವರು ಅಂತ ಹೇಳಿಬಿಟ್ಟು ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿ ನನಗೆ ಬರ್ತಿರ್ತಕ್ಕಂಥದ್ದು ಏನಂದರೆ, A1 ಆಗಿರ್ತಕ್ಕಂಥ ರೇವಣ್ಣನವರು ಇಲ್ಲೇ ಇದ್ದಾರೆ, SIT ರಚನೆ ಆಗಿದೆ, ಹಾಗಾಗಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೆ ಯಾವುದೇ ತಪ್ಪನ್ನು ಮಾಡಿಲ್ಲ ಅಂತ ಇವರು ಎಲ್ಲಿಯೂ ಕೂಡ ಹೇಳ್ತಿಲ್ಲ. ಹಾಗೆಯೇ ಈಗಾಗಲೇ ಪ್ರಜ್ವಲ್ ಈಗ ಇದಕ್ಕೆ ಏನಂದರೆ ಜರ್ಮನಿಗೆ ಹೋಗಿ ಆಗಿದೆ, ಲುಫ್ತಾನ್ಸಾ ಏರ್ಲೈನ್ಸನ್ನು ಹತ್ಕೊಂಡು ಇವರನ್ನು ಯಾವ ರೀತಿಯಾಗಿ ಕರ್ಕೊಂಡು ಬರ್ತಾರೋ ಅದು ಗೊತ್ತಿಲ್ಲ. ಈಗ ಇವರಾಗಿಯೇ ಬಂದು ಅಪ್ರೂವರ್ ಆಗಿ ಅಂದರೆ ಸೆರೆಂಡರ್ ಆಗಿದ್ದರೆ ಏನೋ ಒಂದು ಮರ್ಯಾದೆ ಇರ್ತಿತ್ತೋ ಏನೋ ಗೊತ್ತಿಲ್ಲ. ಈಗ SIT ಅಧಿಕಾರಿಗಳೇನಾದರೂ ಹೋಗಿ ಹೊರದೇಶದಲ್ಲಿ ಇವರನ್ನು ಎಳ್ಕೊಂಡು ಬಂದರೆ ಒಬ್ಬ MP ಆಗಿದ್ದಂತಹವನು ಇವನ ಮರ್ಯಾದೆ ಏನಾಗುತ್ತೋ ಗೊತ್ತಿಲ್ಲ. MP ಆಗಿ ಕೆಲಸ ಮಾಡಪ್ಪ ಅಂದರೆ ಇಲ್ಲಿ ಆ ಒಂದು ಜಿಲ್ಲೆಗೆ, ಆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಬೇಕಾಗಿರುವ ಕೆಲಸ ಮಾಡುವಂತ ಅಂದರೆ ಬೇಡದೇ ಇರುವ ಕೆಲಸವನ್ನು ಮಾಡಿದ್ದಾನೆ. ಸರಿಸುಮಾರು 2000ಕ್ಕೂ ಹೆಚ್ಚು ಅಂತ ಹೇಳ್ತಿದ್ದಾರೆ. ಇಲ್ಲಿ ದೇವರಾಜೇಗೌಡರು ಈಗ ಬಹಳಷ್ಟು ದಿನಗಳ ಹಿಂದೆ, 3-4 ತಿಂಗಳ ಹಿಂದೆ ಉಲ್ಲೇಖಿಸಿದ ಹಾಗೆ 2976 ಹೆಣ್ಣು ಮಕ್ಕಳ ವಿಡಿಯೋಗಳು ಇದೆ ಅಂತ. ಪ್ರತಿದಿನ ವಿಡಿಯೋಗಳು ಬಹಳಷ್ಟು ರಿವೀಲ್ ಆಗ್ತಾ ಇದೆ, ಹೊರಗಡೆ ಬರ್ತಾ ಇದೆ. ಒಂದೊಂದು ದಿವಸಕ್ಕೆ 10, 15, ಈಗಾಗಲೇ ಸರಿಸುಮಾರು 50 ವಿಡಿಯೋಗಳು ಬಂದಿದೆ ಅಂತ ಹೇಳಿಬಿಟ್ಟು ಬಹಳಷ್ಟು ಜನ ಹಾಸನದಿಂದ ಹೇಳ್ತಾ ಇದ್ದಾರೆ. ಕೆಲವೊಂದು ವಿಡಿಯೋಗಳನ್ನು, ಒಂದು 3-4 ವಿಡಿಯೋಗಳನ್ನು ನನಗೂ ಒಬ್ಬರು ತೋರಿಸಿದ್ರು. ಬಟ್ ನನಗೆ ಕಳಿಸ್ಕೊಡ್ತೀನಿ ಅಂದರು, ನಾನು ಬೇಡ ಅಂತ ಅಂದೆ. ಅವರ ಮೊಬೈಲ್ನಲ್ಲೇ ನೋಡಿ ಹಾಗೆ ಕಳಿಸಿದ್ದೇನೆ. ಹಾಗಾಗಿ ಇದು ಯಾವ ರೀತಿಯಾಗಿ ಕ್ರಮವನ್ನು ತೆಗೆದುಕೊಳ್ತಾರೆ ನೋಡಬೇಕು. ಹಾಗೇನೆ ಇಲ್ಲಿ ನನಗೆ ಇನ್ನೊಂದು ಬರ್ತಕ್ಕಂಥದ್ದು ಏನಂದರೆ, ಆ FIRನಲ್ಲಿ ಒಂದು ಲೈಂಗಿಕ ಕಿರುಕುಳಕ್ಕೆ ಸಂಬಂಧಪಟ್ಟ ಹಾಗೆ ಅಷ್ಟೇ ಕೇಸನ್ನು ದಾಖಲಿಸಿದ್ದಾರೆ ಪೊಲೀಸರು. ಯಾಕೆ ಅಂತ ಗೊತ್ತಿಲ್ಲ. ಹೊಳೆ ನರಸೀಪುರದ ಪೊಲೀಸರು 504 ಹಾಗೆಯೇ 506 ಮಾತ್ರ ಹಾಕಿದ್ದಾರೆ. ಅಂದರೆ ಲೈಂಗಿಕ ಕಿರುಕುಳ ಅನ್ನುವ ಒಂದು ಇದರ ಮೇಲೆ. ಆದರೆ ಒಬ್ಬರು ಅಡ್ವೊಕೇಟ್ ಹೇಳ್ತಾ ಇದ್ರು, ಅವರು ಹೇಳಿದ ಪ್ರಕಾರ ಒಬ್ಬ ಅಡ್ವೊಕೇಟ್ ಆದಂತಹವರು ಇಲ್ಲಿ 504 506 ಹಾಕೋದಕ್ಕಿಂತ 376 ಹಾಕಬೇಕಾಗಿತ್ತು, ಅಂದರೆ ಬಲಾತ್ಕಾರ ಮಾಡಿದ್ದಾರೆ ಅನ್ನುವುದನ್ನು ಮೆನ್ಷನ್ ಮಾಡಿ ಹಾಕಬೇಕಿತ್ತು. ಯಾಕೆಂದರೆ ಅದಕ್ಕೆ ಸಂಬಂಧಪಟ್ಟ ವಿಡಿಯೋಗಳೆಲ್ಲವೂ ಇದೆ. ನಮ್ಮ ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಹೇಳುವಾಗೆ ಹೆಣ್ಣು ಮಕ್ಕಳಿಗೆ ಮುಜುಗರ ಜಾಸ್ತಿ, ಇಂತಹ ವಿಷಯಗಳನ್ನ ಹೇಳ್ಕೊಳ್ಳೋದಕ್ಕೆ ಅವರು 2 ವರ್ಷ ಅಲ್ಲ, 5 ವರ್ಷ ಅಲ್ಲ, 10 ವರ್ಷ ಬಿಟ್ಟು ಬಂದು ಹೇಳಿದ್ರು ಕೂಡ ಅವರು ಅದನ್ನು ನಾನು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ನಮ್ಮ ಭಾರತದಲ್ಲಿ ಒಂದು ಸಮಯ ಬೇಕಾಗತ್ತೆ ಹೆಣ್ಣು ಮಕ್ಕಳಿಗೆ ಅನ್ನೋದನ್ನು ಸುಪ್ರೀಂ ಕೋರ್ಟ್ ಕೂಡ ಬಹಳಷ್ಟು ಕೇಸುಗಳಲ್ಲಿ ಉಲ್ಲೇಖವನ್ನು ಮಾಡಿದೆ. ಹಾಗೆಯೇ ಇಲ್ಲಿ ಮೆಡಿಕಲ್ ಟೆಸ್ಟ್ ಕೂಡ ಎಷ್ಟೋ ಸಲ ಬೇಕಾಗಲ್ಲ ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ಬಹಳಷ್ಟು ಕೇಸುಗಳಲ್ಲಿ ಹೇಳಿದೆ. ಅಂದರೆ ಏನು ಕಂಪ್ಲೇಂಟನ್ನು ಕೊಟ್ಟಂತಹ ಸಂತ್ರಸ್ತೆಯರು ಏನಿದ್ದಾರೆ ಅವರ ಹೇಳಿಕೆಗಳು ಅದು ಒಳ್ಳೆಯ ರೀತಿಯಲ್ಲಿ ಇದ್ದರೆ, ಅದು ಸರಿಯಾಗಿ ಇದ್ದರೆ, ಒಂದು ನಂಬಿಕಾರ್ಹವಾಗಿದ್ದರೆ, ಆದರೆ ಇಲ್ಲಿ ಯಾವುದೇ ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾಗಿಲ್ಲ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟ್ ಬಹಳಷ್ಟು ಕೇಸುಗಳಲ್ಲಿ ಉಲ್ಲೇಖವನ್ನು ಮಾಡಿದೆ. ಆದರೆ ಇಲ್ಲಿ ಗೊತ್ತಾಗ್ತಿಲ್ಲ 376 ಯಾಕೆ ಹಾಕಿಲ್ಲ ಹಾಗಾದರೆ ಪೊಲೀಸ್ ಅಧಿಕಾರಿಗಳು ಅನ್ನೋದು ಇವಾಗಲೂ ಕೂಡ ನನಗೆ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಳ್ತಾ ಇದೆ. ಯಾತಕ್ಕೆ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಳ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನೀವು ನೋಡಬಹುದು ಈ 376 ಅನ್ನುವಂಥದ್ದು ಇವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಕ್ಕಂತಹ ಒಂದು ಏನು ನಮ್ಮ ಏನು ನಮಗೆ ಏನು ನಾವು ಹೇಳ್ತೀವಿ ಒಂದು ಸೆಕ್ಷನ್ ಆಗಿರುತ್ತೆ. ಅವರಿಗೆ ಜೀವನ ಪರ್ಯಂತ ಶಿಕ್ಷೆ ಸಿಗ್ತಕ್ಕಂಥದ್ದೇ ಈ ಒಂದು ಜೀವನ ಪರ್ಯಂತ ಶಿಕ್ಷೆ ಸಿಗೋದು 376ನಲ್ಲಿ. ಆದರೆ ಪೊಲೀಸ್ ಅಧಿಕಾರಿಗಳು ಏನು ಮಾಡಿದ್ದಾರೆ ಇಲ್ಲಿ ಅಂದರೆ ಕೇವಲ 504 506 ಇದು ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಮಹಿಳಾ ಆಯೋಗ ಕೂಡ ಹೇಳ್ತಾ ಇದೆ, ಪೊಲೀಸವರು ಸರಿಯಾದ ರೀತಿಯಲ್ಲಿ ದೂರನ್ನು ದಾಖಲು ಮಾಡಿಲ್ಲ, ಪೊಲೀಸರು ಕೂಡ ಅವರ ಪರವಾಗಿಯೇ ಇಲ್ಲಿ ದೂರನ್ನು ದಾಖಲು ಮಾಡಿದ್ದಾರೆ. ಮೊದಲು ಈಗ ಒಂದು ಸರಿಸುಮಾರು 3-4 ವರ್ಷದ ಹಿಂದೆ ಸಂತ್ರಸ್ತೆಯರು ಕಂಪ್ಲೇಂಟನ್ನು ಕೂಡ ಕೊಡೋದಕ್ಕೆ ಹೋದ ಸಂದರ್ಭದಲ್ಲಿಯೂ ಕೂಡ ಆಗಲೂ ಕಂಪ್ಲೇಂಟನ್ನು ತೆಗೆದುಕೊಳ್ಳದೆ ಇದೇ ರೀತಿಯಲ್ಲಿ ಮಾಡಿದ್ದರು, ಅದರಲ್ಲೂ ಹೊಳೆನರಸೀಪುರ ಪೊಲೀಸರು. ಈಗ ಅದು ಯಾವ ರೀತಿಯಾಗಿ ಏನು ಮತ್ತೆ ಎಡವಟ್ಟನ್ನು ಮಾಡ್ತಾ ಇದ್ದಾರೆ FIR ಕಾಪಿನಲ್ಲಿ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಗೊತ್ತಿಲ್ಲ, ಇದಕ್ಕೆ ಪೋಕ್ಸೋನು ಬೇಕಾಗಿಲ್ಲ, ಅಲ್ಲ ಸಾರಿ, ಇವರು ಏನಂದರೆ ಅವರಾಗಿ ಅವರು ಕೇಸನ್ನು ದಾಖಲಿಸ್ಕೊಳ್ಳೋದಲ್ಲ, ಕೆಲವೊಂದನ್ನು ನೋಡಬೇಕು, ನೋಡಿಬಿಟ್ಟು ಪೊಲೀಸರೇ ತೆಗೆದುಕೊಳ್ಳಬೇಕು. ಈಗಾಗಲೇ CID ಏನು ADGP ಆಗಿದ್ದಂಥ BK Singh ಅವರ ಒಂದು ನೇತೃತ್ವದಲ್ಲಿ ಒಂದು ಉತ್ತಮವಾದ ಒಬ್ಬ ಪೊಲೀಸ್ ಅಧಿಕಾರಿಯ ನೇತೃತ್ವದಲ್ಲಿ ಒಂದು SIT ತಂಡವನ್ನು ಕೂಡ ರಚಿಸಿದ್ದಾರೆ. ಈ ಕೇಸ್ ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ನೋಡೋಣ. ಪ್ರತಿ ಒಂದು ತಿರುವುಗಳು ಯಾವ ರೀತಿಯಾಗಿ ಆಗ್ತಾ ಇರುತ್ತೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅನ್ನುವಂತಹ ಒಂದು ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ. Thank you, ಧನ್ಯವಾದಗಳು.